ಇಷ್ಟು ದಿನ ಕರಾವಳಿಯನ್ನು ತನ್ನ ಕೋಮು ರಾಜಕಾರಣದ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡಿದ್ದ ಸಂಘ ಪರಿವಾರ ಈಗ ಗದಗ ಜಿಲ್ಲೆಯಲ್ಲೂ ಪ್ರಯೋಗಶಾಲೆ ಆರಂಭಿಸಲು ಹೊರಟಿದೆಯೇ? ಇಂಥದೊಂದು ಪ್ರಶ್ನೆ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದೆ. ಕೋಮು ದ್ವೇಷದ ಮೂಲಕ ಜನರನ್ನು ವಾಸ್ತವ ಸಂಗತಿಗಳಿಂದ ಮರೆಮಾಚಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹತ್ತಿಸಿ ಆ ಬೆಂಕಿಯಲ್ಲಿ ರಾಜಕೀಯದ ಚಳಿ ಕಾಯಿಸಿಕೊಳ್ಳುವುದರಲ್ಲಿ ಸಂಘ ಪರಿವಾರ ಎತ್ತಿದ ಕೈ. ಹಿಜಾಬ್, ಹಜಾನ್, ಹಲಾಲ್ ಎಂಬ ವಿಚಾರಗಳನ್ನು ಮುನ್ನೆಲೆಗೆ ತಂದು ಜನರ ಮಧ್ಯೆ ವೈಮನಸ್ಸನ್ನು ಮೂಡಿಸುವಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಯಶಸ್ಸು ಕೂಡ ಕಂಡಿದೆ. ಇದೀಗ ಸಂಘ ಪರಿವಾರ ಗದಗ ಜಿಲ್ಲೆಯಲ್ಲೂ ಸಕ್ರಿಯವಾಗಿದ್ದು ಇಲ್ಲಿನ ಸೌಹಾರ್ದತೆಗೆ ಧಕ್ಕೆ ತರುವ ಕೆಲಸ ಮಾಡುತ್ತಿದೆ ಎಂದು ಜಿಲ್ಲೆಯ ಪ್ರಜ್ಞಾವಂತ ಜನರು ದೂರುತ್ತಿದ್ದಾರೆ.
ವಿಷಯ ಇಷ್ಟೇ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಅಕ್ಟೋಬರ್ 12ರಂದು ದಸರಾ ಅಂಗವಾಗಿ ದುರ್ಗಾದೇವಿ ಮೂರ್ತಿಯ ಮೆರವಣಿಗೆ ನಡೆಯುತ್ತಿತ್ತು. ಪಟ್ಟಣದ ಮಾರ್ಕೆಟ್ ಪ್ರದೇಶದಲ್ಲಿ ಮೆರವಣಿಗೆ ಸಾಗುವ ವೇಳೆ ಎರಡು ಯುವಕರ ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಮಾತುಕತೆ ಮೂಲಕ ಪರಿಹರಿಸಿಕೊಳ್ಳಬಹುದಾದ ಈ ಸಣ್ಣ ಘಟನೆಗೆ ಕೋಮು ಆಯಾಮ ನೀಡಿ ಅದನ್ನು ದೊಡ್ಡ ವಿಷಯವನ್ನಾಗಿ ಮಾಡಲು ಶ್ರೀರಾಮಸೇನೆ ಮುಂದಾಯಿತು. ಹಲ್ಲೆಗೊಳಗಾದ ಯುವಕರು ಹಾಗೂ ಗೋಸಾವಿ ಸಮುದಾಯದ ಜನರು ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಗೆ ದೂರು ನೀಡಲು ಮುಂದಾದರು. ಇದೇ ವೇಳೆ ಠಾಣೆ ಎದುರು ಭಾರೀ ಸಂಖ್ಯೆಯಲ್ಲಿ ನೆರೆದಿದ್ದ ಜನರನ್ನು ಚದುರಿಸಲು ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇದರಿಂದ ಕೆರಳಿದ ಗೋಸಾವಿ ಸಮುದಾಯದ ಜನರು ಲಕ್ಷ್ಮೇಶ್ವರ ಪಟ್ಟಣದ ಸಿಗ್ಲಿ ಕ್ರಾಸ್ ಬಳಿ ಪೊಲೀಸರ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಮೆರವಣಿಗೆ ವೇಳೆ ಅನ್ಯ ಕೋಮಿನ ಯುವಕರು ನಮ್ಮ ಕೇಸರಿ ಶಾಲ್ ಹಿಡಿದು ಎಳೆದಾಡಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದವರು ನ್ಯಾಯ ಕೇಳಲು ಹೋದರೆ ಅವರ ಮೇಲೆಯೇ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಕ್ಷ್ಮೇಶ್ವರ ಪಿಎಸ್‌ಐ ಈರಣ್ಣ ರೆತ್ತಿ ಏಕಪಕ್ಷೀಯವಾಗಿ ನಡೆದುಕೊಂಡಿದ್ದಾರೆ ಎಂದು ಆರೋಪಿಸಿ ಗೋಸಾವಿ ಸಮುದಾಯದ ಯುವಕರು ಗದಗ ಎಸ್ಪಿಗೆ ದೂರು ನೀಡಿದ್ದಾರೆ. ಪ್ರಕರಣಕ್ಕೆ ಕೋಮು ದ್ವೇಷದ ಆಯಾಮ ಸಿಗುತ್ತಿದ್ದಂತೆ ಶ್ರೀರಾಮಸೇನೆ ಇಲ್ಲಿಗೆ ಎಂಟ್ರಿ ಕೊಟ್ಟಿದೆ. ಶ್ರೀರಾಮಸೇನೆ ರಾಜ್ಯ ಕಾರ್ಯದರ್ಶಿ ರಾಜು ಖಾನಪ್ಪನವರ್ ಸುದ್ದಿಗೋಷ್ಠಿ ನಡೆಸಿ ದಸರಾ ಮೆರವಣಿಗೆ ವೇಳೆ ಅನ್ಯ ಕೋಮಿನ ಯುವಕರಿಂದ ಗೋಸಾವಿ ಸಮಾಜದ ಯುವಕರ ಮೇಲೆ ಹಲ್ಲೆಯಾಗಿದೆ. ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಗೋಸಾವಿ ಸಮಾಜದ ಮೇಲೆ ಲಾಠಿ ಚಾರ್ಜ್ ಆಗಿದೆ. ಇದೆಲ್ಲದಕ್ಕೂ ಪಿಎಸ್ಐ ಈರಣ್ಣ ರೀತಿ ಕಾರಣವಾಗಿದ್ದು, ಅವರನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸಿದರು. ಅದರ ಮುಂದುವರಿದ ಭಾಗವಾಗಿ ಪಿಎಸ್ಐ ಈರಣ್ಣ ರೀತಿ ರಾಜೀನಾಮೆಗೆ ಒತ್ತಾಯಿಸಿ ಅಕ್ಟೋಬರ್ 19ರಂದು ಲಕ್ಷ್ಮೇಶ್ವರ ಬಂದ್ಗೆ ಶ್ರೀರಾಮಸೇನೆ ಕರೆ ನೀಡಿತು.
ಕಳೆದ ನವರಾತ್ರಿಯಂದು ಗೋವಿ ಸಮಾಜದವ್ರನ್ನ, ಇಲ್ಲಿಯ ಗೋಸಾವಿ ಸಮಾಜದವ್ರನ್ನ PSI ಅವರು ಕಂಪ್ಲೇಂಟ್ ದಾಖಲಿಸಿದ ಸಂದರ್ಭದೊಳಗ ಅವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಅದನ್ನು ಖಂಡಿಸಿ ನಾವು ಇವತ್ತ ಲಕ್ಷ್ಮೇಶ್ವರ ಬಂದ್ ಕರೆಯನ್ನು ಕೊಟ್ಟಿದ್ವಿ. ಇವತ್ತು ನಮಗೆಲ್ಲ ವ್ಯಾಪಾರಸ್ಥರು ಕೂಡ ಅತ್ಯಂತ ಸಹಕಾರ ಕೊಟ್ಟರು. ಅಂದ್ರೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ತಿಳ್ಕೋಬೇಕು, ಭ್ರಷ್ಟತೆ ಯಾವ ರೀತಿ ಇವ್ರದ್ದಿದೆ ಅನ್ನೋದನ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಿಳ್ಕೊಂಡು ಇವ್ರಿಗೆ ಈ ಕೂಡಲೇ ಇವ್ರನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡ್ಬೇಕಂತ ನಮ್ದೇನು ಬೇಡಿಕೆ ಇದೆ ಅದನ್ನ ಪೂರ್ಣಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಹೇಳ್ತೀನಿ. ಮತ್ತೆ ನಮ್ಮ ಮೇಲೆ
ಬಂದ್ ವಿರೋಧಿಸಿ ಲಕ್ಷ್ಮೇಶ್ವರ ಪಟ್ಟಣದ ಪ್ರಗತಿಪರ ಚಿಂತಕರು, hindu muslim ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಶ್ರೀರಾಮ ಸೇನೆಯ ನಡೆಯನ್ನ ಖಂಡಿಸಿದ್ದಾರೆ. ಮಂಗಳೂರು, ಉಡುಪಿ, ಕಾರವಾರ ಸೇರಿದಂತೆ ಕರಾವಳಿ ಭಾಗಗಳನ್ನು ಈಗಾಗಲೇ ಕೋಮು ಪ್ರಯೋಗಶಾಲೆ ಮಾಡಿಕೊಂಡಿರುವ ಸಂಘ ಪರಿವಾರ ಅಲ್ಲಿ ಅನೇಕ ಅಮಾಯಕರ ಹತ್ಯೆಗೆ ಕಾರಣವಾಗಿದೆ. ಈಗ ಹಳೆ ಮೈಸೂರು ಭಾಗದಲ್ಲೂ ತನ್ನ ಚಟುವಟಿಕೆಗಳನ್ನು ವಿಸ್ತರಿಸಿದೆ. ಈಗ ಸೌಹಾರ್ದತೆಗೆ ಹೆಸರಾಗಿರುವ ಗದಗ ಜಿಲ್ಲೆಯಲ್ಲೂ ಕೋಮು ದ್ವೇಷ ಬಿತ್ತುವ ಚಟುವಟಿಕೆಗಳು ಹೆಚ್ಚಾಗುತ್ತಿದ್ದು, ಯಾವುದೇ ಕಾರಣಕ್ಕೂ ಜಿಲ್ಲೆಯ ಸೌಹಾರ್ದ ಪರಂಪರೆಯನ್ನು ಹಾಳು ಮಾಡುವ ಶಕ್ತಿಗಳಿಗೆ ಅವಕಾಶ ಕೊಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಅವರು ನೀಡಿದರು.
12ನೇ ತಾರೀಕು ಲಕ್ಷ್ಮೇಶ್ವರ ನಗರದಲ್ಲಿ ನಡೆದಿರ್ತಕ್ಕಂಥ ಒಂದು ಸಣ್ಣ ಘಟನೆಯನ್ನ ತಾವು ಬಹಳ ದೊಡ್ಡದನ್ನ ಮಾಡಿ ಲಕ್ಷ್ಮೇಶ್ವರ ಬಂದ್ ಕರೆ ಕೊಡುವುದರ ಮೂಲಕ ಏನೇನು ತೊಂದರೆಗಳಾಗ್ತಿದೆ ಅಂತಕ್ಕಂಥದ್ದನ್ನ ಇದೀಗ ಈ ವೇದಿಕೆ ಮೂಲಕ ಮಾತನಾಡ್ತಕ್ಕಂಥವ್ರು ಹೇಳಿದ್ದಾರೆ. ಈ ತಾಲೂಕಿನಲ್ಲಿ, ಈ ಕ್ಷೇತ್ರದಲ್ಲಿ ಇವತ್ತು ಸತ್ ಸಂಪ್ರದಾಯವನ್ನ ಹಿರಿಯರು ಹಾಕೊಂಡು ಬಂದಾರ. ಇವತ್ತು ಏನಾದರೂ ತೊಂದರೆ ಆದ್ರ, ಏನಾದರೂ ಘಟನೆಗಳು ನಡೆದಾಗ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡು ಜನ ಮಾಜಿ ಶಾಸಕರು, ಗಂಗಣ್ಣ ಮಾನ್ಶೆಟ್ಟರ್ ಸಾವುಕಾರ ಇರ್ಬೋದು, ಸಾಮಾನ್ಯ ಗಡ್ಡಗುರುಮಠ ಅಜ್ಜವರು ಇರ್ಬೋದು, ಅವರ ಸಮ್ಮುಖದೊಳಗೆ ಬಗೆಹರಿದಿರ್ತಕ್ಕಂಥ ನೂರಾರು ಪ್ರಕರಣಗಳು ಇವತ್ತು ನಮ್ಮ ಕಣ್ಣು ಮುಂದದವು. ಇವತ್ತು ಅಂತ ಸಂದರ್ಭದಲ್ಲಿ ಇವತ್ತು ತಾವು 12ನೇ ತಾರೀಕು ನಡೆದಿರ್ತಕ್ಕಂಥ ಒಂದು ಸಣ್ಣ ಘಟನೆಯನ್ನ ಬಹಳ ಎಳೆದುಕೊಂಡು ಹೋಗಿ SP office ಮುಂದೆ ತಾವು ಪ್ರತಿಭಟನೆಯನ್ನ ಮಾಡಿದ್ರಿ. ಮಾಡುವುದರ ಮೂಲಕ ಇವತ್ತು ಲಕ್ಷ್ಮೇಶ್ವರದ PS ಅವರ ಮೇಲೆ ಆಪಾದನೆಗಳನ್ನ ಮಾಡಿದ್ದೀರಿ. ನಾನು ಈ ಸಂದರ್ಭದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ, ಈರಣ್ಣ ರೀತಿ ಅವರು ಈ ಠಾಣೆಯ PSI ಆಗಿ ಬಂದು ತಮ್ಮ ಕರ್ತವ್ಯ ನಿರ್ವಹಿಸಿದ ಮೇಲೆ ಇಲ್ಲಿ ಬಹುತೇಕ ಅಹಿತಕರ ಘಟನೆಗಳು ನಡೆದಿಲ್ಲ, ಯಾವುದೇ ರೀತಿ ಸಮಸ್ಯೆಗಳಾಗಿಲ್ಲ. ಹಳ್ಳಿಗಳಿಗೆ ಹೋಗಿದ್ದಾರೆ, ಶಾಲೆಗೆ ಹೋಗಿದ್ದಾರೆ, ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಎಲ್ಲ ಜಾತಿ ಜನಾಂಗದವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಒಬ್ಬ ಪ್ರಾಮಾಣಿಕವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಇವತ್ತ ಇರಣ ರೀತಿ ಅಂತ ನಾನು ಹೇಳಕ್ ಬಯಸ್ತೇನೆ.
ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ನೋಡಿಕೊಳ್ಳುವ ಸಲುವಾಗಿ ಪೊಲೀಸರು ಲಕ್ಷ್ಮೇಶ್ವರದಲ್ಲಿ ಬಿಗಿ ಬಂದೋಬಸ್ತ್ ಮಾಡಿದ್ದರು. ಜೊತೆಗೆ ವ್ಯಾಪಾರಿಗಳು ಕೆಲಕಾಲ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿದ್ದರು.
ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ನಾವು ನಿನ್ನೆ 144 ಸೆಕ್ಷನ್ ಏನಿದೆ ಅದರ ಪ್ರಕಾರ ಪ್ರತಿಬಂಧಕ ಆಜ್ಞೆಯನ್ನು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಿನ್ನೆ ರಾತ್ರಿ 10 ಗಂಟೆಯಿಂದ ಹೊರಡಿಸಿದ್ವಿ. ಈ ನಿಟ್ಟಿನಲ್ಲಿ ನಾವು ಸರಿಯಾದ ಸೂಕ್ತವಾದ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿದ್ವಿ. ಇಷ್ಟೆಲ್ಲ ಸೂಚನೆ ನೀಡಿದಾಗಲೂ ಕೂಡ ರಾತ್ರಿ ಕೆಲವರಿಗೆ ನಾವು ಇದ್ರ ಬಗ್ಗೆ ಸಂಬಂಧಪಟ್ಟವರಿಗೆ ನೋಟಿಸ್ ಕೂಡ ಜಾರಿ ಮಾಡಿದ್ದೀವಿ. ಈ ರೀತಿ ಪ್ರತಿಬಂಧಕ ಆಜ್ಞೆ ಇರುತ್ತೆ, ಯಾವುದು ಪ್ರೊಟೆಸ್ಟ್ ಮಾಡಬಾರ್ದು ಅಂತ. ಅದೆಲ್ಲದರ ಹೊರತಾಗಿ ಕೂಡ ಕೆಲವರು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಿರತರಾಗಲಿಕ್ಕೆ ರೆಡಿ ಆದಾಗ ಮತ್ತು ಇಲ್ಲಿ ಬರಲಿಕ್ಕೆ ಪ್ರಯತ್ನ ಮಾಡಿದಾಗ ಒಟ್ಟು ಸುಮಾರು 33 ಜನರನ್ನು ನಾವು ಪ್ರಿವೆಂಟಿವ್ ಅರೆಸ್ಟನ್ನು ಮಾಡಿದ್ದೀವಿ.
ರಾಜಕೀಯ ನೆಲೆಗಾಗಿ ಧಾರ್ಮಿಕ ಭಾವನೆ ಕೆರಳಿಸಿ ರಾಜಕೀಯ ಲಾಭ ಪಡೆದುಕೊಳ್ಳುವ ಸಂಘ ಪರಿವಾರ ಅದಕ್ಕಾಗಿ ಅಮಾಯಕರನ್ನು ಬಲಿ ಹಾಕುವ ಕೆಲಸವನ್ನು ಅವ್ಯಾಹತವಾಗಿ ಮಾಡಿಕೊಂಡು ಬಂದಿದೆ. ಈ ಸಂಚನ್ನು ಜಿಲ್ಲೆಯ ಜನತೆ ಅರ್ಥ ಮಾಡಿಕೊಳ್ಳಬೇಕು ಎನ್ನುವುದು ಪ್ರಗತಿಪರ ಚಿಂತಕರ ಕಳಕಳಿಯಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.